ಹಾಯ್ ಹಲೋ ನಮಸ್ತೆ ಎಲ್ರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಎಲ್ರಿಗೂ ಹ್ಯಾಪಿ shivarathri. ಅಂತೂ ಹೊರ ಬಂದಲ್ಲ ನಾಲ್ಕು ಜನ ಗುರ್ತಿಡುವಂಗಾರಲ್ಲ, ಅದಕ್ಕೆ ಅಲ್ಲೇ ರೀ ಬಂದ್ ಸಾಕು.
ನಮ್ಮ ಮನೆಯವರಲ್ಲಿ ಬಂದು
shivarathri ದಿವಸ ಬಂದು ಐದು ಶಂಕರನಾರಾಯಣ ದೇವ್ರ ದರ್ಶನ ಮಾಡ್ರೆ, ಈ ಐದು ಶಂಕರನಾರಾಯಣ ದೇವಸ್ಥಾನ ಹೆಂಗ್ ಹುಡ್ತಂದೇಳಿ ಹೇಳ್ರೆ, ಈ ತರ ಒಂದು ಹಿಸ್ಟ್ರಿ ಇತ್ತು ಈ ದೇವಸ್ಥಾನಕ್ಕೆ. ನಾವು ಬಂದು ಎರಡನೇ ಶಂಕರನಾರಾಯಣ ದೇವಸ್ಥಾನ ಇದೆ. ಈಗ ನಮ್ಮ ಮೂರನೇ ಶಂಕರನಾರಾಯಣ ದೇವಸ್ಥಾನ. ಇನ್ನು ಖಾಲಿ ಎರಡು ದೇವಸ್ಥಾನ ಬಾಕಿ ಇತ್ತು. ಎಂತ ಕಷ್ಟ ಇದ್ರು ಎಂತದಿದ್ರು ಆ ದೇವ್ರೊಂದು ಬಗೆಹರಿಸ್ತಾ ನಮ್ಮೊಟ್ಟಿಗೆ ಇರ್ತಾ ಗಣಿ. ಒಂದು ಈ ಲಿಂಗ, ಅಲ್ಲೊಂದು ಉದ್ಭವ ಲಿಂಗ ಇತ್ತಂತ್ರ. ಫೈನಲಿ ಐದು ಶಂಕರನಾರಾಯಣ ದೇವಸ್ಥಾನ ವಿಸಿಟ್ ಮುಗಿಸಿತ್ತು. ಇದಾದ್ಮೇಲೆ ಲಾಸ್ಟ್ ಇನ್ನೊಂದು ದೇವಸ್ಥಾನ ಇತ್ತು, ಹಿಸ್ಟೋರಿಕಲ್ ದೇವಸ್ಥಾನ.
Mister Dona Videos.
Hi hello ನಮಸ್ತೆ ಎಲ್ರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹ್ಯಾಪಿ shivarathri. ಇವತ್ತೊಂದು ಸ್ಪೆಷಲ್ ಡೇ, ಹಂಗಾಗಿ ಸ್ಪೆಷಲ್ ಪ್ಲೇಸಿಗೆ ಹೊರಟಿತ್ತು. ಅದು ಎಲ್ಲಂದೇಳಿ ಹೇಳುದಿಲ್ಲ, ನಾನು ನಿಮ್ಗೆ ತೋರಿಸ್ದೆ. ಬನ್ನಿ ವಿಡಿಯೋ ಲಾಸ್ಟ್ ವರೆಗೆ ಕಾಣಿ, ಸ್ಕಿಪ್ ಮಾಡಬೇಡಿ. Let's go. ಓ ಸುಮಾರು ಜನ ಇದ್ರಲ್ಲ ಬೆಳ್ ಬೆಳಗ್ಗೆ.
ಅಣ್ಣ ಯೂಟ್ಯೂಬರ್ ಅಣ್ಣ ಯೂಟ್ಯೂಬರ್
ಅಂತೂ ಹೊರ ಬಂದಲ್ಲ ನಾಲ್ಕು ಜನ ಗುರ್ತಿಡುವಂಗಾರಲ್ಲ, ಅದಕ್ಕೆ ಅಲ್ಲೇ ರೀ ಬಂದು ಸಾಕು.
ನಮ್ಮ ಮನೆಯವರಲ್ಲಿ ಬಂದು
ಮಹಾಲಿಂಗೇಶ್ವರ ಸ್ಟ್ರೀಟ್ ಇದೆ. ನಾನು ಆಗಲೇ ಹೇಳ್ದಂಗೆ ಇವತ್ತು ಒಂದು ಒಳ್ಳೆ ದಿವಸ ಅಂದ್ರೆ shivarathri. shivarathri ದಿವಸ ಬಂದು ಐದು ಶಂಕರನಾರಾಯಣ ದೇವ್ರ ದರ್ಶನ ಮಾಡ್ರೆ ಕಾಶಿಗೆ ಹೋದಷ್ಟೇ ಪುಣ್ಯ ಬತ್ತಂದೇಳಿ ಪ್ರತೀತಿ ಇತ್ತು. ಹಂಗಾಗಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬೆಳಿಗ್ಗೆ ಬೇಗ ಎದ್ದು ಹೊರಟಿತ್ತು. ಫಸ್ಟ್ ಶುರು ಮಾಡಿದ್ದು ಶಂಕರನಾರಾಯಣ ಅಂದೆ ಶಂಕರನಾರಾಯಣ ಸರ್ಕಲ್ ಕ್ರೋಡ ಶಂಕರನಾರಾಯಣ ದೇವಸ್ಥಾನದಿಂದ ಶುರು ಮಾಡಿತ್ತು. ಈಗ ಎಲ್ಲಿಂದ ನಾವು ಶುರು ಮಾಡಿತ್ತು, ಇದು ಮೊದಲನೇ ದೇವಸ್ಥಾನ. ಇನ್ನು ನಾಲ್ಕು ದೇವಸ್ಥಾನ ಬಾಕಿ ಇತ್ತು.
ನಾಲ್ಕು ದೇವಸ್ಥಾನ ಮುಗಿಸಿ ವಾಪಸ್ ಇದೇ ದೇವಸ್ಥಾನಕ್ಕೆ ಬಂದು ಕೈ ಮುಗ್ದು ನಾವೆಂತ ಎನ್ಕೊಂಡಿತ್ತ ಅದನ್ನ ಕಂಪ್ಲೀಟ್ ಮಾಡತ್ತ. ಈ ಐದು ಶಂಕರನಾರಾಯಣ ದೇವಸ್ಥಾನ ಹೆಂಗ್ ಹುಡ್ತಂದೇಳಿ ಹೇಳ್ರೆ, ಆಗಳಿಕೆ ಕರಾಸುರ ಮತ್ತೆ ರಟ್ಟಾಸುರ ಅಂದೇಳಿ ಹೇಳಿ ಇಬ್ರು ರಾಕ್ಷಸರಿದ್ದೀರ. ಅವ್ರದ್ದು ಭಯಂಕರ ಅಟ್ಟುಳಿ ಇತ್ತು. ಅವ್ರ ಅಟ್ಟುಳಿ ತಾಲೂಕ ಇದೆ. ಐದು ಜನ ಮುನಿಗಳು ಐದು ಪ್ಲೇಸ್ ಅಲ್ಲಿ ತಪಸ್ಸು ಮಾಡಿ ಐದು ಶಂಕರನಾರಾಯಣ ದೇವಸ್ಥಾನ ಹುಟ್ಟಿಸ್ರು. ಸೊ ಆ ಐದು ಶಂಕರನಾರಾಯಣ ದೇವಸ್ಥಾನ ಹುಟ್ಟರ ಮೇಲೆ ಅವರಿಬ್ರು ಸಂಹಾರ ಆಯ್ತು ಅಂದೇಳಿ ಒಂದು ಪ್ರತೀತಿ ಇತ್ತು. ನನ್ಗೂ ಅಷ್ಟು ಕಂಪ್ಲೀಟ್ ಆಗಿ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ರು ಒಂದು ಕಮೆಂಟ್ ಮಾಡಿ. ಈ ತರ ಒಂದು ಹಿಸ್ಟ್ರಿ ಇತ್ತು ಈ ದೇವಸ್ಥಾನಕ್ಕೆ. ಹಂಗಾಗಿ shivarathri ದಿವಸ ಐದು ದೇವಸ್ಥಾನಗೆ ವಿಸಿಟ್ ಮಾಡ್ರೆ, ಐದು ಶಂಕರನಾರಾಯಣದ ದರ್ಶನ ತಗೊಂಡ್ರೆ ಒಳ್ಳೇದಂತೇಳಿ ಹೇಳ್ತಾರೆ. ಹಾಗೆ ನಾವು ಹೊರಟಿತ್ತು. ನೀವೇ ನೆಕ್ಸ್ಟ್ ಇಲ್ಲಿ ಹೋಗೋ ಪ್ಲಾನ್ ಇತ್ತು ಸಂತು?
ನೆಕ್ಸ್ಟ್ ಈಗ ಬೆಳ್ಳು ಶಂಕರನಾರಾಯಣ ಬೆಳ್ವೆ
ಹೌದಾ? ಇಲ್ಲಿಂದ ಬೆಳ್ವೆ ಶಂಕರನಾರಾಯಣ ದೇವಸ್ಥಾನಕ್ಕೆ ಹೋಗ್ತಾ ಇತ್ತು. ಬನ್ನಿ, ಒಂದ್ ದೇವಸ್ಥಾನ ತೋರಿಸಿದೆ, ಅಲ್ಲಿಂದ ತೋರಿಸ್ದೆ. ಎಂತಕಂದ್ರೆ ಹೆಚ್ಚಿನ ದೇವಸ್ಥಾನದ ಒಳಗೆಲ್ಲ ಶೂಟ್ ಮಾಡು ಬಿಡುದಿಲ್ಲ, ಮೊಬೈಲ್ ಅಲ್ಲೋ ಇಪ್ಪುದಿಲ್ಲ. ಆರೆ ಆದಷ್ಟು ನಾನು ಶೂಟ್ ಮಾಡಿ ನಿಮ್ಗೂ ತೋರಿಸ್ದೆ. ಹೋಪ ಬನ್ನಿ. ನಾವು ಬಂದು ಎರಡನೇ ಶಂಕರನಾರಾಯಣ ದೇವಸ್ಥಾನ ಇದೆ ಈಗ ಬೆಳವೆಯಲ್ಲಿ ಶಂಕರನಾರಾಯಣ ದೇವಸ್ಥಾನ. ನಮ್ಮ ಲೀಸ್ಟಾಗಿ ಇಪ್ಪದು ಎರಡು ಶಂಕರನಾರಾಯಣ ದೇವಸ್ಥಾನ ಕಂಪ್ಲೀಟ್ ಆಯ್ತು. ಇನ್ನ ಮೂರು ಬಾಕಿ ಇತ್ತು.
ಹೇಳೋಕತ್ತಲ್ಲ, ಅಲ್ಲ ಹೊಳೆ ಇತ್ತಲ್ಲ ಪಕ್ಕದಾಗೆ, ಹೊಳೆಗೆ ಒಂದು ಎರಡು ಮೂರು ಲಿಂಗ ಇತ್ತು, ಒಂದು ಉದ್ಭವ ಲಿಂಗ ಒಳ್ಳೆತ್ತು ಕಾಣ್ ತೋರಿಸ್ತೆ ಚಂದ ಇತ್ತು.
ಹಾ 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 ಮಾಂಡವಿ ಶಂಕರನಾರಾಯಣ ಅಂದ್ರೆ ನಾವು ಲಾಸ್ಟ್ ಟೈಮ್ ಶೂಟ್ ಮಾಡಿದ್ಕಣಲ್ಲ,
ಲಾಸ್ಟ್ ಟೈಮ್ ಶೂಟ್ ಮಾಡಿದೆ, ಡ್ರೋನ್ ಶೂಟ್ ಮಾಡಿದೆ ಅಂತ.
ಅದು ಹೊಳೆ ಶಂಕರನಾರಾಯಣ ಅಲ್ಲ, ಅಲ್ಲೂ ಉದ್ಭವ ಲಿಂಗ ಇತ್ತಲ್ಲ.
ಹಾಂ, ಅದು ಹೊಳೆ ಶಂಕರನಾರಾಯಣ ನಾಳೆ ಹಾಂ, ಇಲ್ಲೂ ಇದು ಉದ್ಭವ ಲಿಂಗನೇ ಕಡೆ.
ಹಾ, ಇದು ಕ್ಲೀನ್ ಗೊತ್ತಾತ್ತು.
ಹಾಂ, ಇದು ಉದ್ಭವ ಲಿಂಗ ಇಲ್ಲ ನಾ ಫಸ್ಟ್ ಆಯ್ತಲ್ಲ,
ಇಲ್ಲಿ ಇಲ್ಲೂ ಅಲ್ಲಿ ಫಸ್ಟ್ ಹೋಯ್ತಲ್ಲ, ಅಲ್ಲಿ ಮೂರ್ತಿಗೆ ಮೇಲೆ ಇದೆಲ್ಲ ಹಾಕಿರ.
ಕೆಳಗಿತ್ತು ಉದ್ಭವ ಲಿಂಗ.
ಹಾ, ಬಟ್ ಇಲ್ಲಿ ಕ್ಲೀನ್ ಅದು ಮಾತ್ರ ಇತ್ತು.
ಹಾಂ, ನೀರಿಗಿತ್ತು. ಹಾಂ
ಇನ್ನೂ ಬಂದಷ್ಟೆಲ್ಲ ಹಾಕ್ತಾರೇನೋ.
ಅಲ್ಲ, ಇಲ್ಲ ಹಾಕೋದಿಲ್ಲ.
ಹಾ
ಅಲ್ಲ ಒಂದು ದೊಡ್ಡ ಲಿಂಗನೇ ಇತ್ತಲ್ಲ, ದೊಡ್ಡ ಮೂರ್ತಿ ಇತ್ತು.
ಹಾ ಹಾ
ಇಲ್ಲಿದೆ ಮೈನ್ ಲಿಂಗ ಇದೆ ಪೂಜೆ ಮಾಡೋದು. ಎಲ್ಲ ಕಡೆ ಉದ್ಭವ ಲಿಂಗ ಪೂರ ಎಲ್ಲ ಕಡೆ ಉದ್ಭವ ಲಿಂಗನೇ ಸಿಕ್ಕುದು ನಿಮಗೆ.
ಅಲ್ಲ,
Thank you, thank you. ಎಲ್ಲಿ ಎಲ್ಲಿ ಇಡುವ ಹಂಗೆ.
ಲೇಟಪ್ಪ.
ಹಾ, ನಮ್ಮ ಮೂರನೇ ಶಂಕರನಾರಾಯಣ ದೇವಸ್ಥಾನ ರೀಚ್ ಆಯ್ತು. ನಾವೀಗ ಬಂದದ್ದು ಆವರ್ಸ ಶಂಕರನಾರಾಯಣ ದೇವಸ್ಥಾನ. ನಿಮಗೆ ಇದು ಮತ್ತೆ ಬೆಳ್ಳು ಶಂಕರನಾರಾಯಣ ದೇವಸ್ಥಾನ ಹತ್ರ ಇತ್ತು ಆಲ್ಮೋಸ್ಟ್. ಆಲ್ಮೋಸ್ಟ್ ಶಂಕರನಾರಾಯಣ ಐದು ಶಂಕರನಾರಾಯಣ ದೇವಸ್ಥಾನ ನಮ್ಮ kundapura ಸರೌಂಡಿಂಗ್ಸೇ ಬತ್ತು. ಕಾಣಿ.
ಮೂರನೇ ದೇವಸ್ಥಾನ ಮುಗಿದಿದೆ, ಇನ್ನು ಖಾಲಿ ಎರಡು ದೇವಸ್ಥಾನ ಬಾಕಿ ಇತ್ತು. ಬನ್ನಿ ಅಪ್ಪ. ಬೆಳಿಗ್ಗೆ ಒಂದು ಆರು ಗಂಟೆ ಶುರು ಮಾಡಿದ್ದು ಜರ್ನಿ. ಟೈಮ್ ಎಷ್ಟು ಬ್ರೋ?
ಏಳುವರೆ ಏಳುವರೆ
ಸರಿ
ಮತ್ತು ವಾಚ್ ಅಂತ ನಿಂಗೆ ಗುಟ್ಟೆಗೆ ಹೇಳ್ಕೋರ, ನನ್ನ ವಾಚಿಗೆ ಚಾರ್ಜ್ ಆಗದೆ ಒಂದು ವರ್ಷ ಆಯ್ತು ಬಂತಾಗ ಅಂತ. ಸುಮ್ ನಾ ಕಟ್ಕೊ ಬಂದೆ ಇಲ್ಗ ಚಾರ್ಜ್ ಹಾಕ್ಲ ಆರ ಸುಮ್ಮನೆ ಶೋಕಿಗೆ ಅದು ವಾಚ್ ಅಲ್ಲ ಅಂದೇಳಿ ಅಷ್ಟೇ.
ನಾ ಕಟ್ಕೊಂಡರು ಬೈನಲ್ಲ ಬಸ್. ನಾನು ಓದ್ತೀನಿ.
ಹ್ಯಾಬಿಟ್ ಅದು ಕಡ್ಕಂಬ ಅಷ್ಟೇ.
ಹ್ಞೂ ಈ ಒಂದು ಸ್ಪಿರಿಚುವಲ್ ಜರ್ನಿ ಎಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತಿತ್ತು. ಒಂದೊಂದು ದೇವಸ್ಥಾನಕ್ಕೆ ಅವರು ಈಗ ಆ್ಯಕ್ಚುಲಿ ದೇವಸ್ಥಾನ ಅಂದೇಳಿ ಹೇಳಿದ್ರೆ ನೆಮ್ಮದಿ, ದೇವಸ್ಥಾನ ಅಂದೇಳಿ ಹೇಳಿದ್ರೆ ಶಾಂತಿ, ಪೀಸ್. ಎಂಥ ಕಷ್ಟ ಇದ್ರು ಎಂಥದಿದ್ರು ಆ ದೇವ್ರೊಂದು ಬಗೆಹರಿಸ್ತಾ ನಮ್ಮೊಟ್ಟಿಗೆ ಇರ್ತಾ ಅಂದೇಳಿ ಎಂಬುದೇ ಒಂಥರ ನಂಬಿಕೆ. ಆ ನಂಬಿಕೆ ಇಟ್ಕೊಂಡು ಎಂಥವ್ರು ಕೆಲ್ಸಕ್ಕೆ ಹೊರಟ್ರೆ ಅದು ಒಳ್ಳೇದು ಆಯ ಆತ್, ಅದು ಸಕ್ಸಸ್ ಆಯ ಆತ್. ಸಂತೋಷ್ ಭಾಯ್, ನಮ್ಮ ನೆಕ್ಸ್ಟ್ ದೇವಸ್ಥಾನ ಯಾವ್ದು ಈಗ?
ಓ ನೆಕ್ಸ್ಟ್ ಈಗ ಮಾಂಡವಿ ಶಂಕರನಾರಾಯಣ.
ಮಾಂಡವಿ ಶಂಕರ್. ನಮ್ಮ ಮಾರ್ಗದರ್ಶಕರು ಇವತ್ತಿಂದ ಒಂದು ಈ ತರ ಒಂದು ಪ್ಲಾನ್ ಇತ್ತು, ಭರತ ಬತ್ತಿ ಅಂದೇಳಿ ಕೇಂದ್ರ ರಾತ್ರಿ ಫೋನ್ ಮಾಡೋದು ನಮ್ಮ ಸಂತಣ್ಣ.
ಸೇವರ್ತಿಗಳು
ಇಲ್ಲ ಅಂದ್ರೆ ನಾವ್ ಇಷ್ಟೊತ್ತಿಗೆ ಯಾಕೆ ನಮ್ದು ನಮ್ದು ರೆಗ್ಯುಲರ್ ದೇವಸ್ಥಾನ ಇತ್ತು, ಅಲ್ಲಿ ಹೋತಿ ಇತ್ತು.
ಮನೆ ಮನೆಗೆ ಹುಡುಕ್ತಿ.
ಬಟ್ ಈ ತರ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟದಕ್ಕೆ thanks bro. ನಮ್ಮನ್ನ ಸೇಫಾಗಿ ಕರ್ಕ ಬಂದ
ಅಕ್ಷತ್ ಶೆಟ್ಟಿ,
ಅಕ್ಷಯ್ ಶೆಟ್ಟಿ ಹಾಗೂ ರಾಕೇಶ್ ರಾಕೇಶ್ ಕುಮಾರ್ ಅವರಿಗೂ ಧನ್ಯವಾದಗಳು.
ರಾಕೇಶ್ ಕುಮಾರ್. ಶುಭ ದಿನ.
ಆ
ಎಲ್ಲಿ ಬಂದ ದೇವಸ್ಥಾನ? temple.
ಓ, ಇವ್ರು ಸೈಕ್ಲಿಸ್ಟ್ ಆ ಕಡೆ.
ಹಾ, ನೀವು temple ಹೊರಟ್ರೆ ಹೌದಾ?
Yes, it's called common sense. ಸಖತ್ತಿತ್ತು. ಓ ಮಾರ,
ಹಾ
ಅವರಿಗೆಲ್ಲೋ ಶಾರ್ಟ್ ಕಟ್ ಹೋಯ್ತಾ.
ಹೌದು ಮನೆ ಬಂದ.
ಹೌದು, ನಮಗೆ ಮೊದಲು ನಾವು ಹೊರಟ ಮಾಡ್ಕೊಂಬಂದ ಅವರನ್ನ.
ನಾವೀಗ ನಾಲ್ಕನೇ ಶಂಕರನಾರಾಯಣ ದೇವಸ್ಥಾನಕ್ಕೆ ಬಂದಿತ್ತು. ಸ್ಟ್ರಕ್ಚರ್ ಮಾತ್ರ ಸಖತ್ತಾಗಿ ಮಾಡಿದ್ರು ಕಾಣಿ. ಆ ಸ್ಟೋನ್ ಇಲ್ಲಿ ಇದೆಲ್ಲ ಒಂಥರ ಒಳ್ಳೆ ವೈಬ್ಸ್ ಇತ್ತು. ನಾವೀಗ ಮಾಂಡವಿ ಋಷಿಗಳು ಕೂತು ತಪಸ್ ಮಾಡೋ ಜಾಗಕ್ಕೆ ಹೋತಿತ್ತು. ನಮ್ಗೆ ಮಾಂಡವಿ ದೇವಸ್ಥಾನದಿಂದ ಇಲ್ಲೇ ಕೆಳಗಿರುತ್ತೆ. ಆ ಇಲ್ಲಿ ಉದ್ಭವ ಲಿಂಗ ಇತ್ತಂದೇಳಿ ಪ್ರತೀತಿ ಇತ್ತು. ಬನ್ನಿ ಕಾಂಬ ಅದು ಹೆಂಗಿತ್ತು, ನಾನು ಫಸ್ಟ್ ಟೈಮ್ ಬರ್ತಿದ್ದೆ ಇಲ್ಲಿಗೆ. ಹೆಂಗೆ ಏನಂದೇಳಿ ಕಾಂಬ ಬನ್ನಿ. ಹೊಳಿ ಮಾತ್ರ ಸಖತ್ತಾಯ್ತು.
ನಾನು ಇದೇ ಹೇಳು, ಪ್ರೀ ವೆಡ್ಡಿಂಗ್ ಮಾಡೋಕ್ಕೆ ಒಳ್ಳೆ ಲೊಕೇಶನ್ ಅಂತ.
ಹ್ಮ್ ನಾನ್ ಬಂದ್ರೆ ಹೆಂಗ್ ಕಂದೇಳಿ ಪ್ರೀ ವೆಡ್ಡಿಂಗ್ ಮಾಡೋ ಲೊಕೇಶನ್ ಹೆಂಗಿತ್ತು ಒಳ್ಳೆ ಬರ್ತ ಈ ತರ ಮೆಂಟಾಲಿಟಿ ಕಾಣ ಅಲ್ಲ.
ಒಳ್ಳೆತ್ತು. ಬಟ್ ಅದು ಈಶ್ವರ ಲಿಂಗ ಈವ್ನಿಂಗಲ್ಲಿ ಒಳ್ಳೆ ಹೊತ್ತು ಶೂಟ್. ಹ್ಞೂ
ಈಗ ನಾಡ್ದೊಂದು ಇಲ್ಲೇ ಮುಂದೊಂದು ಹೊಳಿ ಇತ್ತು, ಅಲ್ಲಿ ಪ್ಲಾನ್ ಮಾಡಿದೆ ನಾನು. ಬ್ಯಾಕ್ ಲೈಟ್ ಸಿಕ್ಕತ್ತಲ್ಲ.
ಅಲ್ಲ ಅಲ್ಲೊಂದು ಕಲ್ಲಿತ್ತು ಕಾಣ, ಅಲ್ಲಿ ಒಟ್ಟಿತ್ತು.
ಹಾ,
ಅದು ಗೋಗ್ರಾಸ ಕಲ್ಲು ಅಂತ ಒಂದು ಹೇಳ್ತಾರಪ್ಪ ಅದಕ್ಕೆ, ಅದಲ್ಲಿತ್ತಲ್ಲ
ಯಾವ್ದಾ ತೋರ್ಸಲ್ಲ ಹೇಳಿಬಿಡು.
ಆಯ್ತಾ. ಅದರೊಳಗೆ ಮುಳುಗಿ ಪಾಸೆ ಬಂದರೆ ಅದೇನೋ ಪಾಪ ಪರಿಹಾರ ಅಂತ ಹೇಳ್ತಾರೆ ಆ ಥರ.
ಹಾ,
ಅಷ್ಟು ಗೊತ್ತಿಲ್ಲ ಕ್ಲಿಯರ್ ಆಗಿ. ಅದೇ
ಸ್ವಾಮಿ ಭಗವಂತ.
ಗಣಿ ಒಂದು ಈ ಲಿಂಗ ಒಂದು ಬಂದು ಒಂದಿದು ಇನ್ನೊಂದು ಲಿಂಗ ಆಚೆ ಮುಂದಿತ್ತಂಬ್ರ ಅಲ್ಲಿ ಹಾಪ್ ಒಂಚೂರು ಕಷ್ಟ ಇತ್ತು. ಅದಕ್ಕೆ
ಎರಡು ನದಿ ಒಟ್ಟು ಸೇರೋ ಜಾಗ ಇದೆ ಇಲ್ಲ, ಆ ಕಡೆ ನದಿ ಈ ಕಡೆ ನದಿ ಇತ್ತು.
ಯಾವ್ದು
ಎರಡು ನದಿ ಒಟ್ಟು ಸೇರೋ ಜಾಗ ಅಂತಿದೆ, ಹೆಸರು ಗೊತ್ತಿಲ್ಲ ನನಗೆ.
ಇದಾ? ಹಾ,
ಒಂದು ಈಚಿನ ಬತ್ತು, ಒಂದು ಈಚಿನ ಬತ್ತು.
ಓ
ಈಶ್ವರಲಿಂಗ ಎಲ್ಲ ಮುಂಚೆ ಹೇಳಿದ್ರೆ ನಾ ಕಾಣಲ್ಲ ಈಶ್ವರಲಿಂಗ ತುಂಬ.
ಫೈನಲಿ ಐದನೇ ಶಂಕರನಾರಾಯಣ ದೇವಸ್ಥಾನಕ್ಕೆ ರೀಚ್ ಆಯ್ತು. ಇಲ್ಲಂತೂ ಫುಲ್ ಜನ ಇದ್ದೀರ. ಅಲ್ಲೆಲ್ಲ ಬೆಳಿಗ್ಗೆ ಬೇಗ ಹೋಯ್ತಲ್ಲ, ಅಷ್ಟು ರಶ್ ಇರಲ್ಲ. ಬಟ್ ಇಲ್ಲಿ ಫುಲ್ ಜನ ಇದ್ದೀರಿ ಕಣಿ.
ಹೊಳೆ ಶಂಕರನಾರಾಯಣ
ಹೊಳೆ ಶಂಕರನಾರಾಯಣ.
ಹೊಳೆಯಲ್ಲಿ ಒಂದು ಈಶ್ವರಲಿಂಗ ಉಂಟು.
ಎಸ್, ಇಲ್ಲಿ ಶೂಟ್ ಮಾಡಿತ್ತು ನಾನು ಸ್ವಂತ ಇದೇ ಹೊಳೆ ಹತ್ರ
ಮುಹೂರ್ತ ಶೂಟಿಂಗ್
ಮುಹೂರ್ತ ಶೂಟಿಂಗ್. ರೀಸೆಂಟ್ ಆಗಿ ನಮ್ಮ ಬ್ರೈಡ್ ಒಬ್ರು ಅವ್ರ ಮನೆ ಇಲ್ಲೇ ಹತ್ರ ಐತಾ, ಸೊ ಪೋರ್ಟ್ರೇಟ್ ಸೇವಕ್ಕೆ ನಾವು ಇಲ್ಲಿಗೆ ಬಂದಿತ್ತು.
ಹೊಳೆ ಕ್ಲೀನ್ ಇಂಟರ್ಲಾಕ್ ಹಾಕು.
ಇವ್ರ ಮಮ್ಮ ಕಲ್ಲಕ್ಷ ಅಂತ
ಕಾಂಟ್ರಾಕ್ಟರ್ ಬರೀ ಕಲ್ಲು ಕಾಮ್ದೆಲ್ಲ ಹಾರು. ಇಲ್ಲ, ಈ ಕಲ್ಲೆಲ್ಲ ಇಂಟರ್ಲಾಕ್ ಹಾಕು.
ಯಾರು ಕಿತ್ತು ಆಕ್ಚುಲಿ ಅಲ್ಲೊಂದು ಉದ್ಭವ ಲಿಂಗ ಇತ್ತಂತ್ರ, ಅದು ಈ ಡ್ಯಾಮ್ ನೀರ್ ಬಿಟ್ಟಿರಲ್ಲ, ಹಂಗಾಗಿ ತೋರುದಿಲ್ಲ. ಇಲ್ದಿರಲ್ಲ ಒಂದು ಕಣ್ಕ ಬರ್ಲಿಕ್ಕೆ ಈ ತರ.
ಇಲ್ಲೇ ರೀ, ಮಂಗಳಾರತಿ ಕೇಳ್ತೆ. ಮಂಗಳಾರತಿ ಮಾಡಿ. ಬೇಜಾರಾಗ್ತಿಲ್ಲದ ಗಣಿ ಇಲ್ಲೇ ನಿಂತ್ಕೊಳ್ಳಿ, ಒಂದು ಆರತಿ ಕಣ್ಕಂಡು ಕೊಡ್ತೇಕ ಪ್ರಸಾದ.
ಒಳಗಿದ್ದದ್ದು ಉದ್ಭವಲಿಂಗದ ಫೋಟೋ ಇಲ್ಲಿ ಇತ್ತು ಕಾಣಿ.
ಕಲ್ ಸ್ವಲ್ಪ
ಈ ಜನಿಗೊಂದು ಕಲ್ಲಿಂದ ತಲೆ ಬಿಸಿ.
ಒಳ್ಳೆ ಮಾಡಿದ್ರು.
ಅಲ್ಲ.
ಫೈನಲಿ ಐದು ಶಂಕರನಾರಾಯಣ ದೇವಸ್ಥಾನ ವಿಸಿಟ್ ಮುಗಿಸಿತ್ತು. ಈಗ ವಾಪಸ್ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ ಕಣಿ, ಅಲ್ಲಿಗೆ ಹೋಗಿ ಕ್ರೋಡ ಶಂಕರನಾರಾಯಣ ದೇವಸ್ಥಾನಕ್ಕೆ ಹೋಗಿ ಒಂದು ಕೈ ಮುಕ್ಕೊಂಡು ಅಲ್ಲಿಗೆ ನಮ್ದು ಈ ಒಂದು ಸ್ಪಿರಿಚುವಲ್ ಜರ್ನಿ ಕ್ಲೋಸ್ ಮಾಡ್ತಿತ್ತು. ಬನ್ನಿ ಹೋಪ. ನಾವು ಬೆಳಿಗ್ಗೆ ಎಲ್ಲಿ ಶುರು ಮಾಡಿದ್ ಕಾಣಿ, ಈಗ ಫೈನಲಿ ಲಾಸ್ಟಿಗೆ ಅಲ್ಲಿಗೆ ಬಂದಿತ್ತು. ಇದೇ ದೇವಸ್ಥಾನ ಕ್ರೋಡ ಶಂಕರನಾರಾಯಣ. ನಾವು ಅನ್ಕೊಂಡಂಗೆ ಐದು ದೇವಸ್ಥಾನ ಪೂರೈಸಿ ಐದು ದೇವಸ್ಥಾನ ಐದು ಶಂಕರನಾರಾಯಣ ದರ್ಶನ ಪಡ್ಕೊಂಡು ಏನಂತ್ರಿ ಚೂರು ಜರ್ಕ ಆಯ್ತಲ್ಲ.
ಜರ್ಕಾಯ್ತಾ?
ನಾವು ಅನ್ಕೊಂಡಂಗೆ ಐದು ಶಂಕರನಾರಾಯಣ ದರ್ಶನ ಪಡೀತು. ಎಲ್ಲಿಂದ ಶುರು ಮಾಡ್ತೋ ಅಲ್ಲೇ ಬಂದು ಎಂಡ್ ಮಾಡ್ತಿತ್ತು. ಇದಾದ್ಮೇಲೆ ಲಾಸ್ಟಿಗೆ ಇನ್ನೊಂದು ದೇವಸ್ಥಾನ ಇತ್ತು, ಹಿಸ್ಟೋರಿಕಲ್ ದೇವಸ್ಥಾನ. ಅದಂತೂ ಸಖತ್ತಾಯ್ತು, ನಿಮ್ಗೆ ತೋರಿಸ್ದೆ. ಈ ದೇವಸ್ಥಾನ ಒಂದು ಆರ್ಟ್ ವರ್ಕ್ ಮಾಡಿದ್ ಕಣಿ, ಎಂತ ಸಖತ್ ಇತ್ತಂದ್ರೆ.
ಹೋಟೆಲ್ ತೋರ್ಸ.
ನಾವೀಗ ಬಂದದ್ದು ಬಸರೂರಿನ ತುಳುವೇಶ್ವರ ದೇವಸ್ಥಾನ.
ಹಾ ಹಾ ಹಾ.
ನಿಮ್ಗೆ ಈಗ ಒಂದು ದೇವಸ್ಥಾನ ತೋರಿಸ್ನಲ್ಲ, ಇದು ಬಸೂರಲ್ಲಿ ಲೊಕೇಟ್ ಆಗಿತ್ತು. ಬಸೂರಿನ ಕೆಳಪೇಟೆ ಅಂತ, ಬಸೂರು ಕೆಳಪೇಟೆಗಿತ್ತು ತುಳುವೇಶ್ವರ ದೇವಸ್ಥಾನ ಅಂದೇಳಿ. ಇದ್ರದ್ದು ಸ್ಪೆಷಲ್ ಅಂತಂದೇಳಿ ಹೇಳಿದ್ರೆ ಮರದ ಮಧ್ಯೆ ಒಂದು ಲಿಂಗ ಇತ್ತು.
ತಡಿ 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 ಇಲ್ಲ.
ನೀವು ಕಾಣ್ಲಕ್ಕೆ ಈ ತರ ಲಿಂಗ ಎಲ್ಲೂ ಇಲ್ಲ, ಈ ತರ ದೇವಸ್ಥಾನ ಸದ್ಯಕ್ಕೆ ಎಲ್ಲೂ ಇಲ್ಲ. ಹಳೇ ರಾಜರ ಕಾಲದ ದೇವಸ್ಥಾನ ಅಂಬ್ರ ಅದು. ಅದರ ಅಸ್ತಿತ್ವ ಎಂತ ಇತ್ತು ಹಾಗೆ ಕಾಪಾಡ್ಕೊ ಬಂದಿರ. ತುಂಬಾ ಚಂದ ಇತ್ತು, ಕಾಮ್ ಖುಷಿ ಆಗ್ತು ಲಿಂಗ ಎಲ್ಲ. ನಾನ್ ಬೆಳಿಗ್ಗೆ ಹೇಳ್ದಂಗೆ ಐದು ಶಂಕರನಾರಾಯಣ ದರ್ಶನ ಮಾಡ್ಕೆಂತಂದೇಳಿ ಅನ್ಕೊಂಡಿತ್ತು. ನಾವು ಮುಗಿಸ್ತದ್ ಇವತ್ತು ಬೆಳಿಗ್ಗೆ ಒಂದು ಆರು ಗಂಟೆಗೆ ಶುರು ಮಾಡಿತ್ತೇನೋ. ಆರು ಗಂಟೆ ಶುರು ಮಾಡೋದ್ ಜರ್ನಿ ಒಂಬತ್ತುವರೆ ಒಳಗೆ ಮುಗೀತು. ಹೆಚ್ಚು ಕಮ್ಮಿ ಒಂದು ನೂರ್ ನೂರ ನೂರ ಇಪ್ಪತ್ತು ಕಿಲೋಮೀಟರ್ ಜರ್ನಿ ಆಯ್ತು. ಎಲ್ಲದೂ ನಮ್ಗೆ ಹತ್ರನೇ ಇತ್ತು. ಅಲ್ಲೇ ಆಚೆ ಈಚೆ ಅಂದ್ರೆ ನೂರ ಇಪ್ಪತ್ತು ಕಿಲೋಮೀಟರ್ ಜರ್ನಿ ಆಯ್ತು. ನಾನ್ ನಿಮ್ಗೂ ಆದಷ್ಟು ತೋರ್ಸೋ ಟ್ರೈ ಮಾಡಿದೆ. ಈ ವಿಡಿಯೋ ನಿಮ್ಗೂ ಇಷ್ಟ ಆಯ್ತು ಅನ್ಕಂತೆ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇದೇ ತರ ಸಪೋರ್ಟ್ ಇರಲಿ. Thank you, bye.
ಎಂಟು.